ಕಾಲ್ಗೆ ಹೇಳ್ದೆ ಕೊಡ್ತೀನಿ ಅಂತ ಅಂದವಳೆ.
ಅಯ್ಯೋ ಕೊಟ್ರೆ ಕೊಡ್ಲಿ, ಬಿಟ್ರು ಬಿಡ್ಲಿ, ಹೋಗವತ್ತಾಗೆ. ಯಾವ ಬಡ್ಡೆ ಇದನ್ನ ಬೇಕು ಅನ್ಸ್ಬಿಟ್ಟದ ನಮ್ಗಂತುವೆ.
ಯಾಕೆ ಏನಾಯ್ತು? ಚೆನ್ನಾಗೇ ಬಂದ್ರೆ ಹೊಲ್ತವಿಂದ ಒಂದು ಗಳ್ಗೋರಂತಾರ ನಿಮ್ ಜ್ಞಾನ. ಏಯ್ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ. ಏಯ್ ಹೊಲ್ತವಿಂದ ಚೆನ್ನಾಗೇ ಬಂದಿದ್ದೀರಿ. ಈಗ ಆಲೆ ಮಕನ ಸಪ್ಪ ಮಾಡಿ ಕೂತಿರ್ಲಿ. ಯಾಕೆ ಯಾರೇನಂದ್ರು? ಯಾರು ಏನಂದ್ರು?
ಓ ಆರಂಭ ಮಾಡಕ್ಕಿಲ್ಲ ಅಂತ ಕೂತದೆ ಕಲೆ ಗೌರಿ ಗಂಡ. ವಾಲಾಗಿಲ್ಲ ಪಾಪ ಉತ್ತವ್ರೆ, ಈಗ ನೋಡಿದ್ರೆ ಆರಂಭನೇ ಮಾಡಕ್ಕಿಲ್ಲ ಅಂತ ಕೂತದಲ್ಲ, ಹೆಂಗ್ ಮಾಡೋದು?
ಯಾಕಂತ ಏನಂತ ಯಾಕೆ ಮಾಡಕ್ಕಿಲ್ಲ ಅಂದ್ರು? ಅವಳೇ ಹೇಳೋಳೆ, ಅವ್ರಂಗಂದ್ರು ಹೋಗ ಅಲ್ಸ್ಕೊಬರಗವ ಕಾಳ ಚೆಲ್ಲಕಾಯ್ತದೆ ಹೊಲ ಉತ್ತವ್ರಲ್ಲ ಅಂದ್ಬಿಟ್ಟು ಈಗ ಯಾಕಂಗಂತದೀರಿ?
ಏನವ ಹೇಳೋದು, ಬಂದಿದ್ಲಂತೆ ನಿನ್ನ ಮಗಳ ಕಣವ, ಬಂದಿದ್ಲಂತೆ. ಬಂದ್ಬಿಟ್ಟು ಏನು ಅದೇ ಇವಳಿಗೆ ಬುದ್ಧಿ ಬೇಡ ಇವಳಿಗೆ, ಏನು ಅನ್ಬೇಕು ಹೇಳು, ಮಕ ಸೇರ್ಸು ಹೊಡ್ಬಿಡೋಣ ಅನ್ಸ್ಬಿಟ್ಟದೆ. ಒಂದೂರಲ್ಲಿ ಇತ್ಕೊಂಡು ಏನು ಅವನು ಅಪ್ಪನು ಏನು ನಿನ್ನ ಮಗಳು ಏನು ಕರ್ದಿ ಬೇಕಾದಂಗೆ ಭಾವನಿಸ್ತಿದ್ಲೋ, ಇಲ್ಲ ಒಳ್ಳೇದು ಕೆಟ್ಟದ್ದು ಮಾಡ್ಕೊಂಬಂದು ಇಕ್ಬಿಟ್ಟು ಹೋಯ್ತಿದ್ಲೋ, ಏನು ಮಾಡ್ತಿದ್ಲು? ಅಲ್ಲ ಬಂದ್ಬಿಟ್ಟು ವೆಣುಕುಟೆ ಕೈ ಬಂದಾಗ ಕೈಲಿ ಬೈಲಿ ಬಂದಂಗೆ ಮಾತಾಡಲ್ಲ ಅಂತಲ್ಲ, ಯಾಕೆ ಮಾತಾಡ್ಬೇಕು ಇವಳು? ಆ ನಮ್ ನಿಗ ನೋಡಿದಾಳೆ ಇವಳು. ಒಂದೂರಲ್ಲಿ ನಾವು ಒಂದೂರು ಕೊಟ್ಕೊಂಡು ಏನೋ ನಮ್ಗೆ ನೋಡ್ಕತ್ತಲ್ಲ, ಕಷ್ಟ ಸುಖಕ್ಕೆ ಗಂಡ ಇದ ಇಲ್ವಲ್ಲ, ಗಂಡು ಮಕ್ಳಿಲ್ಲ, ಇವಳೇ ನಮ್ ಗಂಡು ಮಗ ಇದ್ದಂಗೆ ಅನ್ಕೊಂಡು ನಾವು ಒಂದೂರು ಮದುವೆ ಮಾಡ್ಕೊಂಡ್ವಲ್ಲ. ಒಂದ್ ದಿವಸ ನಾರೇ ತಿರುಗಿ ನೋಡ್ನಿವಲ್ಲ ಇವಳು, ಆ ಬದುಕಿತಾರ ಸತ್ತಿದಾರ ಅನ್ನೋದು ಒಂದೇನಾರೇ ಒಂದ್ ದಿವಸ ಬೇಕಾದಂಗೆ ಮೀನ್ ಹೆಸ್ರು ಬಾಡಿನ ಹೆಸ್ರು ಬೇಕಾದಂಗೆ ಮಾಡ್ಕೊಂಡ್ ಉಣ್ತಾರೆ. ನಮ್ಮ ಅವ್ವನ ನಮ್ಮ ಅಪ್ಪನ ಇನ್ನು ಯಾರಿದಾನ, ನನ್ನ ತಮ್ಮ ಇದ್ದಾನೆ, ನಮ್ಮ ಅಣ್ಣ ಇದ್ದಾನೆ ತಂದಾಕಕ್ಕೆ. ಆ ನಾವೇ ಅನ್ನೋದು ಜ್ಞಾನ ಐತಿತ್ತಿಲ್ವಾ? ಆವಾಗ ತಿನ್ನಾಗೆಲ್ಲ ಅವ್ರಿಗೆ ನಾವೆಲ್ಲ ಮರ್ತೋಯ್ತೀವಿ. ಈಗ ಅವು ಒಯ್ಯ ಹೊಲವ ಉತ್ತಿರೋದಕ್ಕೆ ಅದ ಹೆಂಗೆ ನಿನ್ನ ಗಂಡ ಹೊಲ ಉತ್ತ, ಅವ್ನ ಅಬ್ಬಂದಯ್ಯ ನಿಮ್ದ, ಆಮೇಲೆ ನಮ್ಮ ಅಪ್ಪನ ಹುಟ್ಟಿದ್ದ ನಿನ್ನ ಗಂಡ ಅಂತ ಎಲ್ಲ ಕೇಳಿದಳಂತಲ್ಲ ವೇಣುಕುಟೆ, ಇವೆಲ್ಲ ಮಾತ್ಕೊಂಡು ಚಂದವ ನಿನ್ನ ಮಗಳಿಗೆ.
ಎಲ್ಲ ಕೇಳಿ ಬಂದ್ಬಿಟ್ಟದೆ ಅವಳಿಗೆ, ಅತ್ತೆ ಆಡ್ತಾವಳೆ. ಅವತ್ತು ಉಗ್ದಕನ್ರಿ ಅವಳು, ಅವತ್ತೇ ಅಂದ್ಲು ಯಾಕೆ ಇಸ್ಕೊಂಡಿದ್ದಿ ಮನೇಲಿ ಕಳ್ಸು ಅಂತ. ಅಲ್ಲ ಯಾಕೆ ಹಿಂಗಾಡಂತೆ, ಏನ್ ರೋಗ ಬಂತೆ, ಏನ್ ರೋಗ? ಅವಳಿಗೆ ಎದ್ರುಕೊಂಡು ನಾವು ಆರಂಭ ಮಾಡೋದ್ ಬಿಟ್ಬಿಡ್ಬೇಕಂತ. ಸರಿ ಕಂತ ಹಾಕಿ ಇರೋ ಗಂಟ ನಮ್ದು ಸತ್ತಂತ ಮೇಲೆ ಹಂಚ್ಕೊಳ್ಳಿ ಅವರು, ಬೇಡ ಅನ್ನಕ್ಕಿಲ್ಲ. ಆ, ನೋಡಿ ಯಾವ ತರ ಬುದ್ಧಿ ಕಲ್ತಾವಳೆ ಅನ್ಬಿಟ್ಟು.
ಅವು ಹೆಣ್ಗೆ ಕೈಲಿ ಬಾಯ್ಲಿ ಅಂತ ಮಾತಾಡಿ ಇಲ್ಲಿ ಬಂದು ಸೇರ್ಕೊಂಡಿದ್ದೀರಲ್ಲ ಮನೆ ಬಿಟ್ಟೋಗಿ. ಆಮೇಲೆ ಬೆಳೆದ್ರು ವ್ಯವಸಾಯ ಮಾಡಿದ್ರು ಅವಳಿಗೊಂದು ಭಾಗ ಕೊಟ್ಬಿಡ್ಬೇಕಂತೆ, ವ್ಯವಸಾಯ ಮಾಡಿ ಕೆಲ್ಸಕ್ಕೂ ಬರೋಕಿಲ್ವಂತೆ, ಯಾವ್ದಕ್ಕೂ ಇಲ್ವಂತೆ. ಮಾತ್ರ ಆರಂಭ ಮಾಡಿದ್ರೆ ಅವಳಿಗೆ ಸಮ ಕೊಡ್ಲೇಬೇಕಂತೆ. ಇವರು ಗೂದಾರಿ ಕೆಲಸ ಮಾಡ್ಬಿಟ್ಟು ಬೆಳೆದು ಕಷ್ಟಪಟ್ಟು ಹೊಲ್ದಾಗ ಕೆಲಸ ಮಾಡ್ಬಿಟ್ಟು ಅವಳಿಗೆ ಹಂಗೆ ತಗೊಂಡೋಗಿ ಕೊಡಕ್ಕದ, ಅದು ಒಪ್ಪನೇ ಇವ. ಅದೇನು ಬಂಡಿ ಬಂಡಿ ಅಂಗಡ ಅವಳು.
ಬಂಡ್ ಬಿದೋಗಿರೋದಕ್ಕೆ ಕತೆ ಆಕಿ ಹಂಗ ಆಡೋದವಳು. ಬಂಡ್ ಬಿದೋಗಿರೋದಕ್ಕೆ ಕತೆ ಇವಳು ಇಳಿಸ್ಬೇಕಾಗಿತ್ತು. ನೀನ್ ಹೆಂಗ್ ಹುಟ್ಟಿದೀಯೋ ಗುರ್ಸಟಿ, ಹಂಗೆ ನಾನು ಹುಟ್ಟಿವ್ನಿ. ನೀನೇನ್ ಕೇಳೋದು ನೀನು? ನನ್ ಮಾತು ಕಿತ್ತಾಡ್ಸ್ಬೇಡ ನೀನು ಅಂತ ಹೇಳ್ಬೇಕಾಯ್ತು ಕಣ್ ಮರೆ. ಇವಳು ಇವಳು ಎದ್ರಕೊಂಡು ಕೂತ್ಕೊಂಡ್ರಲ್ಲ ಮರೆಯ, ಇವಳು ಎದ್ರಕೊಂಡು ಅಷ್ಟು ಯತ್ನೆ ಮಾಡ್ತಾಳೆ ಹೊರತು ಕಮ್ಮಿ ಮಾಡಕ್ಕಿಲ್ಲ. ಆ ಇವಳಿಗೇನು ಅಧಿಕಾರ ಇಲ್ವಾ? ಅವಳು ಒಬ್ಳಿಗೆ ಅಧಿಕಾರ ಇರೋದು. ಅವ್ವ ಅಪ್ಪನ ಕಷ್ಟ ನೋಡಕ್ಕಾಗ್ದಾರ ಸಿಕ್ಕಿಲ್ಲ. ಅವ್ವ ಅಪ್ಪನ ಆಸ್ತಿ ಬೇಕು ನೋಡಿ ಎಷ್ಟು ಮಟ್ಟಕ್ಕೆ ಅದೇ ಅನ್ಬಿಟ್ಟು ಅವಳು ಅವಳಿಗೆ ನಾವ್ ಎದ್ರಕೊಂಡು ಕೂತ್ಕೋಬೇಕಾ?
ಅಯ್ಯೋ ನಾನು ಅದನ್ನೇ ಹೇಳ್ದೆ ಕಣವ, ಎಷ್ಟು ಹೇಳಿದ್ರು ಪಾಪ ಗೌರಿ ಗಣ್ಣುವೆ ಬೇಡಕತೆ, ನಾನು ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ, ಯಾವ ಆರಂಭನೂ ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ ಅಂತ ಕೂತದೆ ಒಯ್ಯ ಬೇರೆಯ, ಹೆಂಗೆ ಮಾಡೋದು ಹೇಳು ಮತ್ತೆ. ಎಲ್ಲಾರು ಏನೋ ತಂಗೆ ಬದುಕು ಬಾಳ ಹಿಂಗೆ ಆಯ್ತಲ್ಲ, ಅವ್ರ ಹೊಟ್ಟೆ ಉರ್ಸಿನ ತಂಗೆ ಹಿಂಗೆ ಕಳಿಸ್ಬಿಟ್ಟಾರಲ್ಲ, ನನ್ನ ತಂಗಿಗೆ ಹಿಂಗೆ ಆಯ್ತಲ್ಲ ಪರಿಸ್ಥಿತಿ ಅನ್ಕೊಂಡು ಯತ್ನೆ ಮಾಡ್ಕೊಂಡು, ಆ ಬಾ ಬಾ ಮನೆಗೆ ಹೋಯ್ತಾ ಬರ್ತಾ ಇರು ಅಚ್ಚುಕಟ್ಟಾಗಿ, ಅವ್ವ ಅಪ್ಪನ ನೋಡ್ಕೊ ನೀನು ಸಾಕು ಅನ್ಕೊಂಡು ಎಷ್ಟು ಸಂತೋಷ ಪಡಬೇಕು. ಇವಳು ಸಂಕಟ ಪಟ್ಟು ಸಾಯ್ತಾಳಲ್ಲ ಇವಳು. ಅವ್ವ ಅಪ್ಪನ ಮತ್ತೆ ಸಾಕಕ್ಕಿಲ್ಲ, ಅವ್ವ ಅಪ್ಪನ ಆಸ್ತಿ ಬೇಕು ಇವಳಿಗೆ. ಅವು ಹೆಣ್ಣು ಕಂಡ್ರಂಗೆ ಆಡಕ್ಕೆ ಹಂಗೆ ಆಡ್ತಾಳಲ್ಲ ಇವಳು. ಇವಳಿಗೆ ಏನು ಕೇಳಿ ಬಂದಿರೋದು ಹೇಳ್ತಿದ್ಲಂತೆ, ನಿಮ್ಮ ಬಾವ ಇರೋ ಕೊಡ್ಬೇಡ, ಮನೇಲಿ ಅವ್ರು ಹಾಕಿದ್ದರು ಹಂಗೆ ಹಿಂಗೆ ಹೋಗು ನೀನು ಅಂತ ಕಡ್ದೆ ಹೋಗು ಅಂದ್ಬಿಟ್ಟು ಹೊಡಿತದೆ, ನೀವು ಇಲ್ಲಿ ಇರ್ಬೇಡಿ ಹೋಗಿ ಅಂತ ಅಂದಳಂತಲ್ಲ. ಇವಳಿಗೇನು ಕೇಳಿ ಬಂದಿರೋದು ಇವಳಿಗೆ?
ಅಲಕನ್ ಮರೆ ಅವಳಿಗೆ ಎದ್ರಕೊಂಡು ಓ ಸರಿ ಕದ್ಬಿಡು, ಇದೊಳ್ಳೆ ಸರಿ ಆಯ್ತಪ್ಪ. ಅವಳಿಗೆ ಎದ್ರಕೊಂಡು ಆರಂಭ ಮಾಡ್ಬಿಟ್ರು, ಆರಂಭ ಮಾಡದ್ಬಿಟ್ಟಾರಂತ ಮಾಡ್ಬ ಹಂಗವ, ನಾನು ಹೇಳ್ತೀನಂತೆ.
ಹೆಂಗೋ ನಮ್ಮ ತಂಗಿಯರು ನನ್ನ ತಂಗಿ ಗಂಡು ನಮ್ಮ ಹೂವು ಅಪ್ಪನ ಸಾಕೊಂಡು ಹೋಯ್ತವ್ರೆ, ಹೆಂಗೋ ಚೆನ್ನಾಗಿರ್ಲಿ ಅನ್ನೋದು ಇವಳು ಬಾಯಲ್ಲೇ ಬರೋಕಿಲ್ವಲ್ಲ ಇವಳು, ಎಂಥ ಹೆಣ್ಣು ಇವಳು. ಏಯ್ ಹೋಗು, ಅದೇನು ಕರ್ಮ ಮಾಡಿದ್ವೋ ಏನೋ ಕಾಣಕತ್ತೆ ನಾವು. ಹೋಗು ಹೋಗಿ ಮಾತಾಡೋಗು ಹೇಳೋಗು, ಅವಳಿಗೆ ಎದ್ರಕೊಂಡು ಆರಾಮ ಬಿಡಕ್ಕದ ಗೌರಿಗೆ ಹೇಳು ಗಂಡನ್ ಕೊಟ್ಟು ಮಾತಾಡು ಅಂದ್ಬಿಟ್ಟು.
ಹ್ಞೂ ಸರಿ ಆಯ್ತು ತಡ್ರಿ, ಮಾತಾಡ್ತೀನಿ ಮತ್ತೆ. ಮಗ ನೇ ಓವ ಏನವ ಏನ್ ಮಾಡ್ತಾಯಿದ್ದಿ? ಒಲೆ ಕಸಿನಿ ಕಣವ, ಅವ್ರೆ ಕಾಳು ಹಾಕಿ ಉಪ್ಸಾರು ಮಾಡ್ದ ಅನ್ಬಿಟ್ಟು. ಅದಕ್ಕೆ ಅದಕ್ಕೆ ಬಂದಿಲ್ಲ ಅಕ್ಕ ಜಗಳ ಮಾಡಕ್ಕೆ? ಅವಳಿಗೆ ಕೇಳಿ ಬಂದಿರೋದು ಅವಳಿಗೆ ಇಳಿಸ್ತೀನಿ ಸುಮ್ಕಿರ ಸರಿಯಾಗಿ ಮರ್ವದಿಯಾ? ಅವ್ವ ಬಿಡು, ಸುಮ್ಮನೆ ಏನು ಕೇಳಿ ಏನು ಪ್ರಯೋಜನ? ಯಾಕೆ ಕೇಳಕ್ ಹೋದಿಯ ನೀನು? ಸುಮ್ಮನಿರು, ಬೇಡ ಕೇಳೋದು ಬೇಡ, ಹೇಳೋದು ಬೇಡ, ಸಾವಸ್ವೆ ಬೇಡ, ಸುಮ್ಮನಿರು ನೀನು. ಕೇಳೇನು ಬತ್ತಿತ್ತು ಅಕ್ಕ ಹೇಳೋದ್ರಲ್ಲಿ ಏನು ತಪ್ಪು? ನಾವಾಗ ಬಂದಿರೋದಿಲ್ಲಿ ತಪ್ಪಲ್ವ ನಮ್ಮದು? ನಾವೇ ತಪ್ಪು ತಾನೇ, ನಾವಿಲ್ಲಿಗೆ ಬರ್ಬಾರ್ದಾಗಿತ್ತು ಕಣವ. ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಏನು ಮಾಡೋದವ ಅವ್ರ ತಾನೇ ಏನು ಮಾಡೋದು ಹೇಳು? ಅವ್ರಿಗೆ ಎಷ್ಟು ಬೇಜಾರಾಯ್ಕಿಲ್ಲ, ಅಕ್ಕನ್ಗೇನು ಗೊತ್ತಾಯ್ಕಿಲ್ವಾ? ಹಾಂ, ಕಂಡೀಷನಾಗ ಮಾಡೋದು ಬೇಡ ಅಂತ ಅಂದ್ಲು ಕಣವ ಆರಂಭವ. ಮಾಡ್ಬಂಗ ಅನ್ಕೊತ್ತೆ ಅವಳಿಗೆ ಎದ್ರಕೊಂಡು ಅದೇನೋ ಅಂತೀರಂತೆ ಕಣೆ, ಉತ್ಕೊಬಿಡಿ ಅವಳಿಗೆ ಎದ್ರಕೊಂಡು. ಏ ಬರ್ಲಿ ಸುಮ್ಕಿರ್ ಕೇಳಿ ಉಗಿತೀನಿ ಹೋಗ್ಬಿಟ್ಟು ಕ್ಯಾಕರ್ಸ್ ಮಕ್ಕೆ. ಆ ಅದೇನೋ ಅಂತಿದ್ಲತ್ತೆ ಬಾವಂಗಂದ್ರೆ ಅಂತ ನಾನು ಅಳಿಮಯ್ಯ ಹಂಗೆ ಇದ್ರು ಹಂಗನ್ನಕ್ಕಿಲ್ಲ, ಚೆನ್ನಾಗಿರ್ಲಿ ಅಂತದೆ. ಇವಳೆ ಕರ್ಬು ಮುಂಡೆ ಇವಳು ಉಟ್ ಕರ್ಬು ಗುರ್ಸಟಿ ಇವಳು, ಇವಳಿಂದನೇ ಹೊರ್ತು ಬೇಡ ಅಂದಿರ್ತಾಳೆ ಹೊರ್ತು ಪಾಪ ಒಯ್ಯಿನ ಮೇಕೆ ಇಲ್ದವ್ದು ಹೇಳ್ಬೇಕು. ನಿಮ್ಮ ಬಾಬಾ ಅಂತೇವನ ಹೇಳಣ ಇವಳಿಗೆ, ಹೇಳಕ್ ಬಂದಿದ್ದ ಅವನು. ಇವಳು ಸಣ್ಣ ಬುದ್ಧಿ ಕಲ್ತಿರೋದು ಸಣ್ಣ ಎತ್ತಿ ಮುಂಡೆ. ಒಂದೂರ ಎತ್ಕೊಂಡು ಒಂದ್ ದಿವಸವ ಅವ್ವ ಅಪ್ಪ ಬನ್ನಿ ಊಟ ಮಾಡ್ಕೊಂಡು ಹೋಗಿರಿ ಅಂತ ಒಂದ್ ದಿವಸ ಬಾಯಲ್ಲಿ ಬರ್ನಿಲ್ಲ. ಈಗ ಆಸ್ತಿ ಬೇಕಂತೆ, ಆಸ್ತಿ ಆಸ್ತಿ ಮಾತ್ರ ಬಂದ್ಬಿಡ್ತಾಳೆ. ಕಷ್ಟ ಸುಖ ನೋಡೋರು ಯಾರು? ಯಾರು ನೋಡೋರು? ಇದೊಳೆ ಸರಿ ಆಯ್ತಪ್ಪ. ಅಲ್ಲ ಕಣವ, ಅಕ್ಕನ್ಗೆ ಒಂಚೂರು ಗೊತ್ತಾಯ್ಕಿಲ್ವವ? ಆ ಹೆಂಗೋ ನನ್ಗೆ ನನ್ನ ತಂಗಿನ ತಂಗಿಗಂಡು ಚೆನ್ನಾಗಿ ಅವರೆಲ್ಲ ಇಟ್ಕೊಂಡು ಹೋಗ್ಲಿ ಅಂದಾನೆ ಬಿಟ್ಟು ಯಾಕೆ ಹೊಲ ಊತಿದನು ಏನಾರು ಅಪ್ಪಂದ ಹಂಗ ಹಿಂಗಂದ ಒಸಿ ಅಲ್ಲ ಕಣವ. ಒಂದ್ ಮಾತಂದು ಒಂದ್ ಮಾತು ಬಿಡ್ನಿಲ್ಲ ಕಣವ, ಒಂದ್ ಮಾತಂದು ಒಂದ್ ಮಾತು ಬಿಡ್ನಿಲ್ಲ. ಎಂತೆಂತ ಮಾತಂದ್ಲು ಗೊತ್ತಾ, ನನಗೆ ಒಸಿ ಬೇಜಾರಾಗ್ಲಿಲ್ಲ. ಏನು ಇಲ್ದಾನೆ ಬಂದಿದ್ದದು ನನ್ನ ಗಂಡ ಎಲ್ಲ ಅದೇ. ನಮ್ಮ ಅತ್ತೆಯಿಂದ ನಮಗೆ ನೆಮ್ಮದಿಲ್ಲ ಅಷ್ಟು ಬಿಟ್ರೆ ಇನ್ನೇನು? ನಮ್ಮ ಅತ್ತೆಯಿಂದ ನೆಮ್ಮದಿಲ್ಲ ಅನ್ನೋದೊಂದು ಬಿಟ್ರೆ ಏನು ದೇವ್ರು ನಮ್ಗೆ ಕಮ್ಮಿ ಮಾಡಿದ್ದಾನವ? ಏ ಅಷ್ಟಕ್ಕೋ ಇಷ್ಟಕ್ಕೋ ಇಟ್ಟಕೋ ಬಟ್ಟಿಗೆ ಯಾರಕ್ಕಿಲ್ವ ನಾವು? ಇವಳು ನೋಡಿದ್ರೆ ಏನು ಗೊತ್ಕೆಟ್ಟೋಗಿರೋದಂಗೆ ಮಾತಾಡ್ತಾಳಲ್ಲ ಇವಳು ಅಕ್ಕ. ಹಾಂ, ಅವಳೇ ಮಾಡ್ಲೇಳು ಮಾತಾಡೋ ಮತ್ತೆ ಇಷ್ಟು ವರ್ಷ ಪಾಳ್ಬಿಟ್ಟಿದ್ಲು ಕೇಳ್ದೆ ನಾನು ಹಂಗುವೆ, ಇಷ್ಟು ವರ್ಷ ಪಾಳ್ಬಿಟ್ಟಿದ್ದಲ್ಲ ಮತ್ತೆ ಯಾಕೆ ಬಿಟ್ಟಿದ್ರಿ ಅಂದ್ಬಿಟ್ಟು ಕೇಳಿದ್ಕೆ
ನಮ್ಮ ಇಷ್ಟ, ನಾವು ಹೆಂಗಾರ ತಗೋತೀವಿ, ಯಾವಾಗಾರ ತಗೋತೀವಿ, ನಿಮ್ಗೇನು ಮಾಡಬೇಡಿ. ಆರಂಭ ಗಿರಂಭ ಮಾಡಿದ್ರೆ ನಮಗೂ ಸಮ ಕೊಡ್ಬೇಕು ಅಂತಾಳಲ್ಲ. ಕೆಲ್ಸಕ್ಕೆ ಬರೋಕಿಲ್ವಂತೆ, ಇಲ್ಲ ಆರಂಭಕ್ಕೆ ದುಡ್ಡು ಕೊಡಕ್ಕಿಲ್ವಂತೆ. ಅವಳಿಗೆ ಹೆಂಗವ ಸಮ ಕೊಡಕ್ಕದದು, ಹೆಂಗ್ ಕೊಡಕ್ಕದದು? ಅದಕ್ಕೆ ಇವರು ಬೇಡ ಬೇಡ ಸವಸನೆಯ, ಕೂಲಿ ಕೆಲಸ ಮಾಡಿದ್ರು ನಿಮ್ದಾಗಿರ್ಬೋದು, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು ಅಂದ್ಬಿಟ್ಟು ಬೇಡ ಬೇಡ ಅಂದರು. ಇವರು ಹೋಗಿ ಹೊಲ ಉತ್ತಿ ಅಷ್ಟೊಂದು ಇದನ್ನ ಮಾಡಿದ್ರೆ ಇವಳು ನಮ್ಮ ಅಕ್ಕ ಅಲ್ಲ ತಂಗಿ ಚೆನ್ನಾಗಿರ್ಲಿ ಅನ್ನೋದು ಇವಳು ಮುನ್ಸಲ್ ಬರೋಕಿಲ್ವಲ್ಲ, ಎಂಥ ಕರ್ಬ ಬುದ್ಧಿ ಕಲ್ತಿದ್ದಾಳವ ಇವಳು. ನಿಜಕ್ಕೂ ಇವಳು ನನ್ನ ಅಕ್ಕ ತಂಗಿಯ. ಯಪ್ಪ ದೇವ್ರೇ, ನನಗೆ ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲ ಕಣವ. ಒಂದು ದಿಸ್ಲಾರೇ ಹೇಳ್ತೀಯೇ, ನಾ ಬಂದು ಇಷ್ಟು ದಿವಸ ಆಯಿತು. ಅಮ್ಮ ನಮ್ಮನ್ ಬೇಡ ಕಣವ, ನನ್ನ ಗಂಡನೂ ಬೇಡ, ನನ್ನ ಕರೆಯೋದು ಬೇಡ, ಮಗಿನಾರೇ ಒಂದ್ ದಿವಸ ಬೊವ್ವ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಏನಾರು ಒಂದು ಒಳ್ಳೇದ್ ಕೆಟ್ಟದ್ ಮಾಡ್ ಮಾಡಿಕ್ಕಿದಾಳವ ಅವಳು.
ಅಯ್ಯೋ ನಿಮ್ಗಂಟೋಯ್ತು, ನಮ್ಮನೆ ಒಂದೂರಲ್ಲಿ ಇದ್ಕೊಂಡು. ಅಯ್ಯೋ ಹಂಗು ನಿಮ್ಮ ಅಪ್ಪ ಮೂರು ಊರಿಗೆ ಬುಡ್ಕಡೆ ಕಣವ, ಒಂದೂರ್ಗೆ ಮಾಡಬೇಡ ಅವಳನ್ನ. ಅವಳು ದೊಡ್ಡದಾಗ ಮನೇಲಿದ್ದಾಗಲೇ ನಮ್ಮನ್ನ ಅಷ್ಟೊಂದು ಹೊಟ್ಟೆ ಉರ್ಸೋಳು. ಅದೇ ಬೇಕು ಇದೇ ಬೇಕು ಅದೇ ಬೇಕು ಇದೇ ಬೇಕು ಅನ್ಕೊಂಡು ಹೊಸಿ ಹೊಟ್ಟೆ ಉರ್ಸ್ತಿತ್ತಿಲ್ಲ, ಕಷ್ಟ ಸುಖ ಅರ್ಥ ಮಾಡ್ಕೊತಿತ್ತಿಲ್ಲ ಅವಳು. ಇದ್ದದ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊತಿತ್ತಿಲ್ಲ. ಹಂಗೆ ಅಯ್ಯೋ ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾಳಲ್ಲ ಇವಳನ್ನ, ಇಲ್ಲಿ ಮಾಡ್ಕೊಂಡ್ರೆ ಬೇಡ, ಒತ್ತಿಗಂತೂ ಬೇಡ ಬೇಡ, ದೂರಕ್ಕೆಲ್ಲಾರೇ ಗೊತ್ತಿಲ್ಲ ದೂರಕ್ಕೆ ದೂರಕ್ಕೆ ಸೇರಿಸ್ಬಿಡು ಅಂದೆ ನಾನು. ಇವನು ಇಲ್ಲ ಸುಮ್ಕಿರೋ ಗಂಡು ಮಗನಂಗೆ ನಮ್ಗೆ ನೋಡ್ಕೊತಾಳೆ, ಸುಮ್ಕಿರು ಸುಮ್ಕಿರು ಅನ್ಕೊಂಡು ನಿಮ್ಮ ಅಪ್ಪ ಮಾಡಿದ ಕೆಲಸ ಕಣವ. ಇವತ್ತು ಅವನೇನೋ ಮಾಡೋದು ಮಾಡ್ಬಿಟ್ಟ, ಈಗ ಅನ್ಬೋಸರ್ ಯಾರಿದ್ದಾರೆ ಹೇಳು? ಅಲ್ಲ ಎಲ್ಲಾರೇ ನನ್ನ ತಂಗಿ ಅಚ್ಚುಕಟ್ಟಾಗಿರ್ಲಿ ಕಣಪ್ಪ, ಹೆಂಗೋ ದೇವರು ನನ್ನ ಮೈದಾ ಹೆಂಗೆ ಹೆಂಗೆ ಆಡ್ತಿದ್ದೆ ಹೆಂಗೋ ಚೆನ್ನಾಗವನೆ, ದೇವರು ಒಳ್ಳೆ ಬುದ್ಧಿ ಕೊಟ್ಟದೆ, ನನ್ನ ತಂಗಿ ಭಾಳ ಚೆನ್ನಾಗ್ಲಿ ಅನ್ನೋದು. ಇವಳು ಮನ್ಸಲ್ಲೂ ಬರೋಕಿಲ್ವಲ್ಲ ಇವಳು, ಹಿಂಗಾದ್ರೆ ಹೆಂಗೆ ಮಾಡೋದು ಇವಳನ್ನ? ಇವಳು ಹೇಗೈತೆ ಬೆಂಕಿ ಕಾಳ ಏನು ಇವಳೆ ಸರಿ ಹೆಂಗ್ಸು, ಇವಳೆ ಸರಿಯೇ ಮಾತು ಕಲ್ತಿರಾಳು? ಏನು ಯಾರಿಗೂ ಮಾತು ಬರೋಕಿಲ್ಲ ಅನ್ಕೊಂಡಾಗ ಆಡಳೇನೋ. ಮಗ ನಾನು ಹೇಳ್ತೀನಿ ಕೇಳು, ನಿನ್ನ ಗಂಡಂಗೆ ಹೇಳು, ಹೋಗ್ಬಿಟ್ಟು ಹೆಂಗೋ ಹೊಲ ಉತ್ತಿದ್ದೀರಿ ಅಲ್ವಾ, ಕಾಲು ಚೆಲ್ಲಿ ಅಂತ ಅನ್ನು ಆಯ್ತಾ? ಅದೇನು ಮಾಡ್ಕೊಂಡ್ರೆ ನಾನು ನೋಡ್ತೀನಿ.
ಅಯ್ಯೋ ಒಪ್ಪಕ್ಕಿಲ್ಲ ಬಿಡವ, ಸುಮ್ಮನೆ ಯಾಕೆ ಮಾತಾಡ್ಬೇಕು, ಸುಮ್ಮನೆ ಯಾಕೆ ಮಾತಾಡ್ಬೇಕು, ಒಪ್ಪಕ್ಕಿಲ್ಲ ಬಿಡು, ಬೇಡ ಕತೆ. ಅವರು ಬೈತಾರೆ, ಸುಮ್ಮನಿರು, ಮಾನ ಮರೋದೆ ಬೇಡವ ನಮಗೆ. ಅವ್ಳು ಬಾಯ್ಬಿಟ್ಟೆ ಬಂದು ಹೇಳಿದ್ಮೇಲೆ ಇನ್ಯಾಕೆ ಆ ಸವಾಸನೆ ಬೇಡ, ಸುಮ್ಕಿರು ಅಂತಾರೆ. ಈಗ ಸುಮ್ಕಿರು, ಅವರು ಒಯ್ಕಿಲ್ಲ ಕಣ.
ಸಿಕ್ಲಿ ಸಿಕ್ಲಿ ಸುಮ್ಕಿರಿ, ಎಲ್ಲಾರು ಸಿಕ್ಲಿ ಅವಳು ಸರಿಯಾಗಿ ಗಾಳಿ ಬಿಡ್ಸ್ಬಿಡ್ತೀನಿ, ನೀನು ಯಾವತ್ತೂ ಮಾತಾಡ್ಬೇಡ ನನ್ ಕುಟಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.